ಐತಿಹಾಸಿಕ ಕ್ಷಣಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ. ಹಾಗೆಯೇ ವೇದಿಕೆಯ ಮೇಲೆ ಎಲ್ಲ ಗಣ್ಯರು ಸಹ ಆಗಮಿಸುತ್ತಿದ್ದಾರೆ. ರಾಜಕೀಯ, ಸಾಂಸ್ಕೃತಿಕ ಕೊಡುಗೆಗಳಿಂದ 2 ಶತಮಾನಗಳ ಕಾಲ ಕರ್ನಾಟಕದ ಇತಿಹಾಸವನ್ನ ಶ್ರೀಮಂತಗೊಳಿಸಿದ್ರು.
ಈ ಹಿನ್ನೆಲೆಯಲ್ಲಿ 19, 20, 21 ಜನವರಿ 26ರಂದು ಬಾದಾಮಿ ಪಟ್ಟದಕಲ್ಲು ಐಹೊಳೆಯಲ್ಲಿ ಚಾಲುಕ್ಯ ಉತ್ಸವವನ್ನು ಆಯೋಜಿಸಲಾಗಿದೆ. ಈ ಉತ್ಸವದ
ಏ ಸೈಡ್ ಬಾರಣ್ಣ, ಯಾರೋ ಓಯ್ ಸೈಡ್ ಬಾ ಗುರು.
ಅದೇ ರೀತಿ ಮಾನ್ಯ
ಹಾಗೆಯೇ Archaeological Survey of India MIT ಪುಣೆಯಿಂದ ಅಧೀಕ್ಷಕ ಪುರಾತತ್ವ ಇಲಾಖೆಯ ಪರವಾಗಿ ಶ್ರೀ ರಮೇಶ್. ಈ ಸದ್ದು ವೇದಿಕೆಯ ಬಲಭಾಗದಲ್ಲಿರ್ತಕ್ಕಂಥ ಬಾದಾಮಿಯ ಗುಹೆಗಳು ಇತಿಹಾಸದ ಗುಹಾಂತರಗಳಲ್ಲಿ ಅಡಗಿರತಕ್ಕಂಥ ಎಲ್ಲ ಕ್ಷಣಗಳನ್ನ ನಮಗೆ ನೆನಪಿಸ್ತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದೀಗ ಇದರ ಉದ್ಘಾಟನೆಯನ್ನ ಇತರ ಗಣ್ಯರೊಂದಿಗೆ ಸೇರಿ ಮಾಡುತ್ತಿದ್ದಾರೆ. ಕನ್ನಡ ಸಾಹಿತ್ಯದ ಬೆಳವಣಿಗೆಯ ದೃಷ್ಟಿಯಿಂದ
ಇವತ್ತಿನ ದಿವಸ ಜಿಲ್ಲಾಡಳಿತ ಅಧ್ಯಕ್ಷತೆಯನ್ನು ವಹಿಸಿ ಆಸೀನರಾಗಿರ್ತಕ್ಕಂಥ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸನ್ಮಾನ್ಯ ಬೈರತಿ ಬಸವರಾಜರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅವರೇ, ನಿರಾಣ್ರವರೇ, ಹಾಗೆಯೇ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಆತ್ಮೀಯರು ಆಗಿರ್ತಕ್ಕಂಥ ಮಾನ್ಯ ಎಸ್ ಟಿ ನಂಜಯ್ಯನಮಠರವರೇ, ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಾನ್ಯ ಜೆ ಟಿ ಪಾಟೀಲ್ರವರೇ, ಮಾನ್ಯ ಹುನಗುಂದ ಕ್ಷೇತ್ರದ ಶಾಸಕರ, ಹಾಗೆಯೇ ವಿಧಾನ ಪರಿಷತ್ತಿನ ಸದಸ್ಯರು, ಹಿಂದಿನ ಸಚಿವರು ಸಹೋದರಿ ಶ್ರೀಮತಿ ಡಾಕ್ಟರ್ ಉಮಾಶ್ರೀರವರೇ,
ಸಚಿತ್ರವಾಗಿ ಪರಿಚಯಿಸುವ ಹಾಗೂ ಅವರ ಸಾಮ್ರಾಜ್ಯದ ಕುರಿತು ವಿವರ ನೀಡುವಂತಹ ಪ್ರಸ್ತುತ ಬಾದಾಮಿ ಚಾಲುಕ್ಯರು ಕಿರುಪುಸ್ತಿಕೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದೀಗ ಬಿಡುಗಡೆಗೊಳಿಸುತ್ತಿದ್ದಾರೆ. ಈ ಉತ್ಸವಕ್ಕೆ ಇದೊಂದು ಹೊಸ ಆಯಾಮವನ್ನು ಆಡಳಿತ ಬಾಗಲಕೋಟೆ, ಅದರ ಅಧ್ಯಕ್ಷರು ಹಾಗೂ ಬಾದಾಮಿಯ ಶಾಸಕರು ಮುಖ್ಯಮಂತ್ರಿಗಳಿಗೆ ಹಾಗೂ ಎಲ್ಲ ಗಣ್ಯರಿಗೂ ಧನ್ಯವಾದ. ಬಂಧುಗಳೇ, ಇನ್ನು ನಮ್ಮನ್ನೆಲ್ಲ.